ನೀವು ಶಾಸಕರ ಆದಾಗಿಂದನೂ ಒಂದು ದಿವಸ ಬಂದಿದ್ದೀರೇನ್ರಿ? ಒಂದು ದಿವಸ ಬಂದಿದ್ದೀರಾ ಸರ್ಕಾರಿ ಆಸ್ಪತ್ರೆಗೆ? ಸಾರ್ವಜನಿಕರು ಬಂದು ಇಲ್ಲಿ ಸಾಯ್ತಾ ಇದಾರಲ್ಲ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳು ಕೊರತೆ ಇದೆಯಲ್ಲ, ಬೇರೆ ಬೇರೆ ಸಮಸ್ಯೆಗಳಿದೆಯಲ್ಲ, ಬಂದು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನೀವು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದೀರಾ? ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನಾಗ್ತಿದೆ, ಏನಾಗ್ತಿಲ್ಲ, ಇಲ್ಲಿ ಡಾಕ್ಟರ್ಗಳು ಮೆಜಾರಿಟಿ ಎಷ್ಟಿದೆ, ಸಾರ್ವಜನಿಕರಿಗೆ ಇಲ್ಲಿ ಏನ್ ತೊಂದರೆ ಆಗ್ತಾ ಇದೆ, ಇದನ್ನೆಲ್ಲ ಬಂದು ನೋಡಿದೀರಾ? ನೀವು ಗೆದ್ದು ಎರಡು ವರ್ಷ ಆಗ್ತಾ ಬಂತು, ಒಂದು ದಿವಸನೂ ನೀವು ಸರ್ಕಾರಿ ಆಸ್ಪತ್ರೆಗೆ ಬಂದಿಲ್ಲ. ನೀವು ಬೆಳಗ್ಗೆ ಆದ್ರೆ ಬರೇ ಗುದ್ಲಿ ಪೂಜೆಗಳು, ರಸ್ತೆ ಪೂಜೆಗಳು, ಆ ಆರ್ ಒ ಪ್ಲಾಂಟ್ಗಳು, ಬರೇ ಇದನ್ನೇ ಬಿಲ್ಡಪ್ ನಿಮ್ಗೆ ಎಲ್ಲಿ ಸಿಗುತ್ತೆ, ನಿಮ್ಗೆ ಪ್ರಚಾರ ಎಲ್ಲಿ ಸಿಗುತ್ತೆ, ಆ ಜಾಗದಲ್ಲಿ ಹೋಗಿ ನೀವು ಪೂಜೆಗಳನ್ನ ಮಾಡ್ತೀರಾ, ಹಿಂದೆಗಡೆ ನಿಮ್ಮ ಕಾರ್ಯಕರ್ತರನ್ನ ಕರ್ಕೊಂಡು ಹೋಗ್ತೀರಾ, ಅಲ್ಲಿ ಆಡಂಬರದ ಒಂದು ಪ್ರದರ್ಶನವನ್ನ ಮಾಡ್ತೀರಾ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಿಮ್ಮನ್ನ ಯಾರು ನೋಡ್ತಾರೆ? ಸರ್ಕಾರಿ ಆಸ್ಪತ್ರೆಗೆ ಬಂದ್ರೆ ನಿಮ್ನ ಯಾರು ಟ್ರೀಟ್ ಮಾಡ್ತಾರೆ? ನಿಮ್ಗೆ ಯಾರು ಹೂನಾರ ಹಾಕ್ತಾರೆ? ಯಾರು ನಿಮ್ಗೆ ಆಪಲ್ ಹಾರ ಹಾಕ್ತಾರೆ? ಮಾಧ್ಯಮದವರು, ಶಾಸಕರು ಹೇಳೋ ಪ್ರಕಾರ ಊಹಾಪೋಹಗಳು ಅಲ್ವಾ? ನಾವು ಸುಳ್ಳು ಹೇಳ್ತಾ ಇದೀವಲ್ವಾ? ತಾವೇ ಹೋಗಿ ನಿಮ್ಮ ಮನೆಯ ಮಕ್ಕಳ ಬಗ್ಗೆ, ನಿಮ್ಮ ಜೀವನ, ನಿಮ್ಮ ಸಂಸಾರದ ಬಗ್ಗೆ ಕಾಳಜಿ ಇದ್ರೆ, ನಾನು ಇನ್ನ ಬದುಕ್ಬೇಕು, ನನ್ನ ಮಕ್ಕಳು ಬಹಳ ಬದುಕ್ಬೇಕು ಅನ್ನೋ ಒಂದು ಅನ್ನುವಂತಹ ಒಂದು ಕಾಳಜಿ ನಿಮ್ಗಿದ್ರೆ ನೀವು ವಾಲಂಟಿಯರ್ಗೆ ವೈಯಕ್ತಿಕವಾಗಿ ಕೋಲಾರಕ್ಕೆ ಹೋಗಿ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ವೃಷಭಾವತಿ, ಈ ವೃಷಭಾವತಿ ನದಿ ನೀರಿನ ವಿಚಾರ ಕರ್ನಾಟಕ ರಾಜ್ಯದಲ್ಲಿ ಬಹಳ ಚರ್ಚೆ ಆಗ್ತಾ ಇದೆ. ಆ ಕಳೆದ ಸದನದಲ್ಲೂ ಸಹ ಈ ವಿಚಾರ ಬಹಳ ಚರ್ಚೆ ಆಯಿತು. ಏನು ಆ ಚರ್ಚೆ ಅಂತ ಹೇಳಿದ್ರೆ, ವೃಷಭಾವತಿ ಹೆಸರಲ್ಲಿ ಜನರಿಗೆ ಕೆಂಗೇರಿ ಮೋರಿ ನೀರನ್ನ ಕುಡಿಸುವಂತಹ ಪ್ರಯತ್ನ ಆಗ್ತಾ ಇದೆ. ಸೊ ಹಾಗಾಗಿ ಸಾಕಷ್ಟು ಒಂದು ತಾಲೂಕಿನ ಜನಗಳು ಆ ಒಂದು ವೃಷಭಾವತಿ ನೀರು ನಮಗೆ ಬೇಡ, ವೃಷಭಾವತಿಯ ಒಂದು ಹೆಸರಿನಲ್ಲಿ ನಮಗೆ ಮಲಮೂತ್ರಗಳ ನೀರನ್ನ ತಂದು ಕೊಡ್ತಾ ಇದ್ದೀರಾ, ಅಂತ ಕಚಡ ನೀರು ನಮಗೆ ಬೇಡ ಅನ್ನುವಂಥ ಪರ ಅಥವಾ ವಿರೋಧದ ಸಾಕಷ್ಟು ಹೋರಾಟಗಳು ಸಹ ನಡೀತಾ ಇರುವಂಥದ್ದು. ಈ ವೃಷಭಾವತಿ ಬಸವನಗುಡಿಯ ಬಸವಣ್ಣನ ಪಾದದ ಅಡಿಯಿಂದ ಉತ್ಪತ್ತಿಯಾಗಿ ಹರಿತಾ ಇತ್ತು. ಆ ಒಂದು ಕಾಲಘಟ್ಟದಲ್ಲಿ ವೃಷಭಾವತಿ ಬಳಕೆಗೆ ಯೋಗ್ಯವಾಗಿತ್ತು. ಆದ್ರೆ ಇವತ್ತು ವೃಷಭಾವತಿ ಅಂತ ಹೇಳಿದ್ರೆ ಕೆಂಗೇರಿ ಮೋರಿ ನೀರು ಅಂತಾನೆ ನಾವು ಪರಿಗಣಿಸ್ಬೋದು. ಅಂತಹ ಕೆಟ್ಟ ಒಂದು ನೀರನ್ನ ಇವತ್ತು ಹಲವು ತಾಲೂಕುಗಳಿಗೆ ತರುವಂತ ಪ್ರಯತ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಅಲ್ಲಿನ ಶಾಸಕರು ಕೂಡ ಈ ಒಂದು ನೀರನ್ನ ತರಲೇಬೇಕು ಅಂತ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಪರ ವಿರೋಧಗಳು ಈ ವಿಚಾರದಲ್ಲಿ ನಡೀತಾ ಇದೆ. ಆದ್ರೆ ಇವತ್ತು ನಾನು ಮಾತಾಡಕ್ಕೆ ಬಂದಿರೋ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಿನ್ನೆ ದಿವಸ ಒಂದು ಕಾರ್ಯಕ್ರಮದಲ್ಲಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ಮಾತಾಡೋ ಭರದಲ್ಲಿ ಪತ್ರಕರ್ತರನ್ನ ವ್ಯಂಗ್ಯವಾಡಿದ್ದಾರೆ. ಏನು ಅಂತ ಹೇಳಿದ್ರೆ, ಅದು ಆಕ್ಚುಲಿ ಒಂದು ಕಾರ್ಯಕ್ರಮ ಏನಂತ ಹೇಳಿದ್ರೆ, ಹನುಮಂತರಾಜು ಅನ್ನುವಂತಹ ವ್ಯಕ್ತಿ ಬಹಳ ಸಾಮಾಜಿಕ ಕಳಕಳಿ ಇರುವಂತಹ ಒಬ್ಬ ವ್ಯಕ್ತಿ. ಆತ ಇಂತಹ ಸಮಾಜಮುಖಿ ಕೆಲಸಗಳನ್ನ ಬಹಳಷ್ಟು ಮಾಡಿದ್ದಾರೆ. ಅವರ ತಂದೆಯವರು ನಿಧನ ಆದ ನಂತರ ನನ್ನ ಊರಲ್ಲಿ ಇರುವಂತಹ ಒಂದು ಸರ್ಕಾರಿ ಶಾಲಾ ಕಟ್ಟಡವನ್ನ ನಾನು ಆ, ಕಟ್ಟಬೇಕು, ಶಾಲೆಯ ಮಕ್ಕಳಿಗೆ ಕೂತ್ಕೊಳ್ಳೋದಕ್ಕೆ ಸರಿಯಾದ ಒಂದು ಛಾವಣಿ ಇರುವಂತಹ ಒಂದು ಆ ಕಟ್ಟಡ ಇಲ್ಲ, ಒಂದು ಕ ಒಳ್ಳೆಯ ಕಟ್ಟಡವನ್ನು ನನ್ನ ತಂದೆಯ ಒಂದು ಜ್ಞಾಪನಾರ್ಥಕವಾಗಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಶಾಲೆಗೆ ಒಂದು ಕಟ್ಟಡವನ್ನ ಮಾಡಿಕೊಟ್ಟಿರ್ತಾರೆ. ಆ ಒಂದು ಕಟ್ಟಡ ಉದ್ಘಾಟನೆಯ ಸಮಾರಂಭಕ್ಕೆ ಸ್ಥಳೀಯ ಶಾಸಕರನ್ನ, ಅಂದ್ರೆ ಏನು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರಿದ್ದಾರೆ ಶ್ರೀನಿವಾಸ್ ಅವರನ್ನ ಕರೆಸ್ತಾರೆ. ಕಾರ್ಯಕ್ರಮಕ್ಕೆ ಬಂದಂತಹ ಶಾಸಕರು ವೇದಿಕೆ ಮೇಲೆ ಏನು ಮಾತಾಡ್ತಾ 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 ಯಾವ ರೀತಿ ಮಾತಾಡ್ತಾರೆ ಅಂತ ಹೇಳಿದ್ರೆ, ಬಹುಶಃ ಅವ್ರಿಗೆ ಸಾಮಾನ್ಯ ಜ್ಞಾನ ಇಲ್ಲ ಅಂದ್ಕೋತೀನಿ. ಯಾಕಂದ್ರೆ ಯಾವುದೇ ಒಬ್ಬ ಅತಿಥಿ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಒಂದು ರೂಪರೇಷನ್ನ ಮಾಡ್ಕೋತಾರೆ. ಏನಂತ ಹೇಳಿದ್ರೆ, ನಾನು ಯಾವ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ, ಆ ಕಾರ್ಯಕ್ರಮದಲ್ಲಿ ನನಗೆ ಮಾತಾಡುವಂತ ಅವಕಾಶವನ್ನ ಕೊಟ್ರೆ ನಾನು ಏನನ್ನ ಮಾತಾಡಬೇಕು, ಯಾವ ವಿಚಾರವನ್ನ ಮುಂದೆ ಇಟ್ಕೊಂಡು ಮಾತಾಡಬೇಕು ಅನ್ನುವಂಥ ರೂಪರೇಷೆಗಳನ್ನ ಮಾಡುವಂಥ ಸಹಜ. ಆದ್ರೆ ಶಾಸಕರು ಬರೇ ಕೆಲವರನ್ನ ಟೀಕೆ ಮಾಡಿಕೊಂಡು, ಕೆಲವು ಪತ್ರಕರ್ತರನ್ನ ವ್ಯಂಗ್ಯ ಮಾಡಿಕೊಂಡು, ಆ ಇದನ್ನೇ ಮಾಡಿಕೊಂಡು ಸುಮಾರು ದಿವಸದಿಂದ ಬರ್ತಾ ಇದ್ದಾರೆ. ಆದ್ರೆ ನಿನ್ನೆ ಅದು ಬಹಳ ವಿಕೋಪ ಅಂತ ನನಗನ್ನಿಸ್ತು. ಆ ಜಾಗದಲ್ಲಿ ಸ್ವತಃ ನಾನೇ ಮುಂದೆ ಇದ್ದ ಕಾರಣ ಅವರು ಆಡ್ದಂತಹ ಮಾತುಗಳು ನನಗೆ ಸರಿ ಅಂತ ಅನ್ನಿಸ್ಲಿಲ್ಲ. ಏನು ಅಂತ ಹೇಳಿದ್ರೆ, ನೋಡಿ ಸ್ನೇಹಿತರೆ, ವೃಷಭಾವತಿ ನೀರಿನ ಪರ ವಿರೋಧದ ನಡುವೆ ಪತ್ರಕರ್ತರ ಪಾತ್ರ ಏನೂ ಇರೋದಿಲ್ಲ. ಯಾಕಂದ್ರೆ ಪತ್ರಕರ್ತರು ಸಮಾಜದ ಒಂದು ಏನು ಆಗು ಹೋಗುಗಳಿರ್ತವೆ ಅದನ್ನ ಪಾರದರ್ಶಕವಾಗಿ ಒಂದು ಕನ್ನಡಿಯ ರೂಪದಲ್ಲಿ ಜನರ ಮುಂದೆ ತರುವಂತಹ ಪ್ರಯತ್ನ ಪತ್ರಕರ್ತರಾಗಿರ್ತದೆ. ಪತ್ರಕರ್ತರು ವಿರೋಧ ಪಕ್ಷದವರು ಕರೆದ್ರು ಹೋಗ್ತಾರೆ, ಆಡಳಿತ ವರ್ಗದವರು ಕರೆದ್ರು ಹೋಗ್ತಾರೆ. ಆ ಯಾವ ಶಾಸಕರು ಹಾಲಿ ಆಗ್ಲಿ, ಮಾಜಿ ಆಗ್ಲಿ, ಅಥವಾ ಕಾರ್ಯಕರ್ತರಾಗ್ಲಿ, ಪ್ರತಿಭಟನಾಕಾರರಾಗ್ಲಿ, ಹೋರಾಟಗಾರರಾಗ್ಲಿ, ಯಾರು ಕರೆದ್ರು ಯಾವುದೇ ಮಾಹಿತಿ ಬಂದ್ರು ಆ ಜಾಗಕ್ಕೆ ಹೋಗಿ ಆ ಅವರು ಕೊಡುವಂತ ಮಾಹಿತಿಯನ್ನ ಜನರ ಮುಂದೆ ತಂದಿಡುವಂತ ಪ್ರಯತ್ನ ಮಾಡ್ತಾರೆ. ಪತ್ರಕರ್ತರು ಇಲ್ಲಿ ಜಸ್ಟಿಸ್ಗಳಲ್ಲ, ಅಂದ್ರೆ ನ್ಯಾಯವಾದಿಗಳಲ್ಲ ಅಥವಾ ನ್ಯಾಯಮೂರ್ತಿಗಳಲ್ಲ. ಅವರು ಮಾಡುವಂತಹ ಪ್ರಶ್ನೆಗಳು ಅಥವಾ ಅವರು ಮಾಡುವಂತಹ ಕೆಲಸಗಳನ್ನ ಸಮಾಜದ ಮುಂದೆ ತಂದು ಸರಿ ತಪ್ಪನ್ನ ತಾವೇ ಪರಿಗಣಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡುವಂತ ಕೆಲಸ ಪತ್ರಕರ್ತರು. ಆದ್ರೆ ಶಾಸಕರು ಹೇಳ್ತಾರೆ, ವೃಷಭಾವತಿ ನೀರಿನ ವಿಚಾರದಲ್ಲಿ ತಾಲೂಕಿನ ಬಿಜೆಪಿ ಹಾಗೂ ಜೆ ಡಿ ಎಸ್ ನ ಕಾರ್ಯಕರ್ತರು ಕಾಂಗ್ರೆಸ್ಸಿನ ಹಾಲಿ ಶಾಸಕರ ಅಭಿವೃದ್ಧಿಯನ್ನ ತಡ್ಕೊಳಕ್ ಆಗ್ತಾ ಇಲ್ವಂತೆ. ಹೊಟ್ಟೆ ಕಿಚ್ಚು ಹೊಟ್ಟೆ ಉರಿ ಬಂದು ಹೊಟ್ಟೆಯ ಅವರ ಒಂದು ಹೊಟ್ಟೆಯ ಕಟ್ಟೆ ಒಡೆದೋಗ್ತಾ ಇದೆ ಅಂತೆ. ಅದ್ರ ಜೊತೆನಲ್ಲಿ ಹೇಳ್ತಾರೆ, ತಾಲೂಕಿನ ಬಿಜೆಪಿ ಹಾಗೂ ಜೆ ಡಿ ಎಸ್ ನ ಕಾರ್ಯಕರ್ತರು ಕೆಲವು ಪತ್ರಕರ್ತರನ್ನ ಜೊತೆಯಲ್ಲಿ ಇಟ್ಕೊಂಡಿದಾರಂತೆ.
ಸೋಷಿಯಲ್ ಮೀಡಿಯಾ ಯಾರೋ ಕೆಲವರು ಸಂಕಟ ಇರುವಂತ ಎಲ್ಲರಿಗೂ ಹೇಳಲ್ಲ, ಮಾಧ್ಯಮದ ಸ್ನೇಹಿತರು ಅವರು ಇದ್ದಾರೆ, ಅವ್ರ ಜೊತೆ ಅವ್ರಿಗೇನು ಈ ಕ್ಷೇತ್ರದ ರೈತರು ಈ ಕ್ಷೇತ್ರದ ಬಗ್ಗೆ ದೂರದೃಷ್ಟಿ ಇರ್ತಕ್ಕಂಥವ್ರು ಅವ್ರಿಗೇನು ಬೇಕಾಗಿಲ್ಲ.
ಅವ್ರ ಬಗ್ಗೆ ಮೆಚ್ಚುಗೆ ಮಾತಾಡಿ ಬೆಂತಿದ್ರು ಸಾಕು. ನಾನೇನು ಯಾವ ಪತ್ರಕರ್ತರು ನಿಜವಾಗಿರೋ ಪ್ರಾಮಾಣಿಕ ಪತ್ರಕರ್ತರು ಅವತ್ತು ಗೌರವ ಕೊಟ್ಟಿದ್ದೀನಿ, ಇವತ್ತು ಗೌರವ ಕೊಡ್ತೀನಿ, ಮುಂದೆನೂ ಕೊಡ್ತೀನಿ. ನನಗೂ ಎಲ್ಲ ಅದೇ, ಯಾರು ಪ್ರಾಮಾಣಿಕರಿದ್ದಾರೆ, ಯಾರಿಲ್ಲ, ಯಾರು ಸುದ್ದಿ ಮಾಡ್ತಾರೆ, ಯಾರು ಪ್ರಾಮಾಣಿಕವಾಗಿ ಈ ಕ್ಷೇತ್ರದ ರೈತರ ಹಿತವನ್ನು ಬಯಸ್ತಿದ್ದಾರೆ, ಅದೆಲ್ಲವೂ ನನಗೆ ಗೊತ್ತಿದೆ. ಅವ್ರು ಕರ್ಕೊಂಡೋಗೋದು ವಾಟ್ಸಪ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು, ಏನಂತ ಹಾಕೋದು, ವಿಷಪೂರಿತ ನೀರು. ಸರ್ಕಾರ ಇವತ್ತು ಸಾವಿರಾರು ಕೋಟಿ ವೆಚ್ಚ ಮಾಡಿರ್ತಕ್ಕಂಥದ್ದು ಜನತೆ ವಿಷ ನೀರು ಕುಡಿಸೋಕೆ ಯಾವ್ದಾದ್ರು ಸರ್ಕಾರ ಯೋಜನೆ ತರ್ತದ?
ಎಷ್ಟು ಕೆಟ್ಟದಾಗಿ ಹೇಳಿದ್ದಾರೆ ಅಂದ್ರೆ, ಪತ್ರಕರ್ತನ ಇಟ್ಕೊಂಡಿದಾರಂತೆ. ಆ ಪತ್ರಕರ್ತರನ್ನ ಜೊತೆನಲ್ಲಿ ಕರ್ಕೊಂಡೋಗಿ ಇವರ ವಿರುದ್ಧ ಸುದ್ದಿ ಮಾಡುವಂತ ಹುನ್ನಾರ ಮಾಡುವಂಥದ್ದು, ಪ್ರಮೋಟ್ ಮಾಡಿ ಇವರ ವಿರುದ್ಧ ಪತ್ರಿಕೆಗಳಲ್ಲಿ ಹಾಗೂ ದೃಶ್ಯ ಮಾಧ್ಯಮಗಳಲ್ಲಿ ಬಿಂಬಿಸುವಂತ ಕೆಲಸ ಆಗ್ತಾ ಇದೆ. ಕುಗ್ಗಲ್ಲ, ಜಗ್ಗಲ್ಲ, ಹೆದರೋಲ್ಲ ಅನ್ನುವಂಥ ಮಾತನ್ನ ಅಲ್ಲಿ ಹೇಳಿದ್ದಾರೆ. ನಿಮ್ಮನ್ನ ಯಾರು ಹೆದರ್ಸೋಕ್ಕಾಗ್ಲಿ ಅಥವಾ ಕುಗ್ಗಿಸೋಕ್ಕಾಗ್ಲಿ ಭಯ ಪಡಿಸೋಕ್ಕಾಗ್ಲಿ ಇಲ್ಲಿ ಯಾವುದೇ ಪತ್ರಿಕಾ ಮಾಧ್ಯಮದವರು ಅಥವಾ ದೃಶ್ಯ ಮಾಧ್ಯಮದವರು ಕೆಲಸ ಮಾಡ್ತಿಲ್ಲ ಮಿಸ್ಟರ್ ಶ್ರೀನಿವಾಸ್ ಅವರೇ. ಈ ಒಂದು ವಿಚಾರವನ್ನ ನಾನು ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ತಾವು ರಾಜಕೀಯವಾಗಿ ಪರ ವಿರೋಧ, ಪ್ರತಿಪಕ್ಷಗಳು ವಿರೋಧ ಪಕ್ಷಗಳು ನೀವೇನಾದ್ರೂ ಟೀಕೆ ಮಾಡ್ಕೊಳ್ಳಿ, ನೀವೇನಾನ ಗುದ್ದಾಡ್ಕೊಳ್ಳಿ, ನೀವೇನಾನ ಮಾಡ್ಕೊಳ್ಳಿ, ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಪತ್ರಕರ್ತ ಪತ್ರಕರ್ತನಾಗಿ ಕೆಲಸ ಮಾಡ್ತಾನೆ ಹೊರತು ಯಾರ ಪರವಾಗೂ ಕೆಲಸ ಮಾಡೋದಿಲ್ಲ. ನೀವು ಬಿಜೆಪಿ ಅವರಾಗ್ಲಿ, ಜೆ ಡಿ ಎಸ್ ಅವರಾಗ್ಲಿ, ಕಾಂಗ್ರೆಸ್ ಅವರಾಗ್ಲಿ, ಯಾರು ಕರೆದ್ರು ನಾವು ಆ ಒಂದು ಕಾರ್ಯಕ್ರಮಕ್ಕೆ ಹೋಗ್ತೀವಿ. ಯಾಕೆ ಶ್ರೀನಿವಾಸ್ ಅವರೇ, ನೀವು ಕರೆದಂತಹ ಸಂದರ್ಭಗಳಲ್ಲಿ, ನೀವು ಕರೆದಂತಹ ಪ್ರೆಸ್ ಮೀಟ್ಗಳಲ್ಲಿ ಪತ್ರಕರ್ತರು ಎಲ್ಲರೂ ಬಂದಿಲ್ವಾ? ಪತ್ರಕರ್ತರನ್ನ ತಾವು ಟೀಕೆ ಮಾಡ್ತಾ ಇದ್ದೀರಾ, ನಾವು ಉಲ್ಲೇಖ ಮಾಡಿಲ್ಲ, ಸಭೆಯಲ್ಲಿ ಮಾತಾಡಿದ್ವಿ. ಕೆಲವೊಬ್ರು ಪತ್ರಕರ್ತರು ಅಂತ ಗಾಳಿಯಲ್ಲಿ ಗುಂಡಾರಿಸೋ ಕೆಲಸವನ್ನ ಮಾಡ್ತೀರಾ. ಆ ಕೆಲವೊಬ್ರು ಪತ್ರಕರ್ತರೇ ಆಗ್ಲಿ, ಆ ಕೆಲವೊಬ್ರು ಪತ್ರಕರ್ತರು ನಿಮ್ಮ ಕಾರ್ಯಕ್ರಮಗಳಿಗೆ ಬಂದಿಲ್ವಾ? ನಿಮ್ಮ ಪ್ರೆಸ್ ಮೀಟ್ಗಳಿಗೆ ಬಂದಿಲ್ವಾ? ನೀವು ಆಡಿದಂತಹ ಮಾತುಗಳನ್ನ ಸಮಾಜದ ಮುಂದೆ ಪಾರದರ್ಶಕವಾಗಿ ತೋರಿಸಿಲ್ವಾ? ಅಥವಾ ಒಂದ್ ಸೈಡ್ ಏನಾರ ಸುದ್ದಿ ಮಾಡಿ ಅಥವಾ ಆ ಒಂದು ಪಕ್ಷದ ಪರವಾಗಿ ಕೆಲಸ ಮಾಡಿ ನಿಮ್ಮನ್ನ ತೇಜೋವಧೆ ಮಾಡುವಂತ ಅಥವಾ ನಿಮ್ಮ ತೆಗಳುವಂತ ಕೆಲಸಗಳೇನಾದ್ರೂ ಮಾಡಿದ್ದಾರಾ? ಇಲ್ವಲ್ಲ. ನೀವು ಕರೆದಂತಹ ಸಂದರ್ಭದಲ್ಲಿ, ನೀವು ಕರೆದಂತಹ ಪ್ರೆಸ್ ಮೀಟ್ಗಳಲ್ಲಿ ನೀವು ಯಾವ ಪತ್ರಕರ್ತರನ್ನ, ಕೆಲವು ಪತ್ರಕರ್ತರು ಜೆ ಡಿ ಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ಜೊತೆ ನನ್ನ ವಿರುದ್ಧ ಷಡ್ಯಂತ್ರ ರಚಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ, ಆ ಪತ್ರಕರ್ತರು ನಿಮ್ಮ ಜೊತೆನಲ್ಲೂ ಬಂದು ನಿಮ್ಮ ಹೇಳಿಕೆಗಳನ್ನು ಪಡೆದು ನಿಮ್ಮ ಸುದ್ದಿಗಳನ್ನು ಸಹ ಬಿತ್ತಾರ ಮಾಡಿದ್ದಾರೆ. ನಿಮ್ಮ ಪರವಾಗಿ ಮಾಡಿದಂತಹ ಕೆಲಸಗಳಿಗೆ ತಾವು ಭೇಷ್ ಅಂತೀರಾ. ನಿಮ್ಮ ವಿರುದ್ಧ ಅಂದ್ರೆ ನೀವು ಮಾಡ್ತಿರುವಂತಹ ಕೆಲಸದ ವಿರುದ್ಧ ಒಂದು ಸುದ್ದಿಯನ್ನ ಮಾಡಿದ್ರೆ ಅವರ ವಿರೋಧವನ್ನ ಮಾಡ್ತೀರಾ ತಾವು. ನೋಡಿ ಮಿಸ್ಟರ್ ಶ್ರೀನಿವಾಸ್, ಇಲ್ಲಿ ಪತ್ರಕರ್ತರು ಯಾರಪ್ಪನ ಸೊತ್ತಲ್ಲ. ಪತ್ರಕರ್ತರ ಮೇಲೆ ಈ ರೀತಿಯಾದ ದಬ್ಬಾಳಿಕೆಗಳು, ಈ ರೀತಿಯಾದ ಉಡಾಫೆ ಮಾತುಗಳನ್ನ ಆಡೋದನ್ನ ಮೊದಲು ಬಿಡಬೇಕು. ನೀವು ಪತ್ರಕರ್ತರನ್ನ ತಾವು ಏನ್ ಅನ್ಕೊಂಡಿದ್ದೀರಾ ಅಂತ ಮೊದಲು ಹೇಳಬೇಕು. ಪತ್ರಕರ್ತರು ಯಾರ ಹಿಡಿತದಲ್ಲೂ ಇಲ್ಲ, ಪಾರದರ್ಶಕವಾದಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ, ಪರ ವಿರೋಧ ಎರಡನ್ನು ಮಾಡ್ತಾ ಇದ್ದಾರೆ. ನೀವು ತಪ್ಪು ಮಾಡಿದಾಗ ತಪ್ಪು ಅಂತ ಖಂಡಿಸ್ತೀವಿ, ಒಳ್ಳೆ ಕೆಲಸ ಮಾಡಿದಾಗ ಒಳ್ಳೆ ಕೆಲಸ ಮಾಡಿದೀರ ಅಂತ ತೋರಿಸಿದೀವಿ. ನಾವು ನಾವು ಪಾರದರ್ಶಕವಾದಂತಹ ಜೀವನ ಮಾಡ್ತಿರುವಂತದ್ದು. ನೀವೇ ಅಲ್ಲ, ಇಡೀ ರಾಜಕಾರಣಿಗಳು ಯಾರಿದ್ದೀರಾ ನೀವೆಲ್ಲ, ರಾಜಕಾರಣಿಗಳು, ಕಾರ್ಯಕರ್ತರು ಯಾರಿದ್ದೀರಾ ನೀವೆಲ್ಲ, ಪತ್ರಕರ್ತರನ್ನ ಟೀಕೆ ಮಾಡುವಂತಹ, ಪತ್ರಕರ್ತರನ್ನ ವ್ಯಂಗ್ಯವಾಡುವಂತಹ, ಪತ್ರಕರ್ತರನ್ನ ಒಂದ್ ಸೈಡ್ ಪತ್ರಕರ್ತ ಅನ್ನೋ ಮಾತನ್ನ ಹೇಳುವಂತಹ ನೈತಿಕತೆ ಆಗಲಿ ಯೋಗ್ಯತೆ ಆಗಲಿ ಯಾರಿಗೂ ಇರೋದಿಲ್ಲ. ನಮ್ಮ ವೈಯಕ್ತಿಕ ವಿಚಾರಗಳಿಗೆ ತಲೆ ಹಾಕ್ಬಾರ್ದು ಶ್ರೀನಿವಾಸ್ ಅವರು. ಯಾಕಂತ ಹೇಳಿದ್ರೆ ನೀವು ಪದೇ ಪದೇ ಹೇಳ್ತಾ ಇರ್ತೀರಾ, ನಾನು ಅವ್ರ ಶಿಷ್ಯ, ನಾನು ಇವ್ರ ಶಿಷ್ಯ ಅಂತ ಹೇಳ್ಬಿಟ್ಟು. ನಿನ್ನೆ ಸಹ ಹೇಳಿದ್ರ, ನಾನು ಆನೇಕಲ್ ಶಿವಣ್ಣ ಅವ್ರ ಶಿಷ್ಯ ಅಂತ ಹೇಳ್ಬಿಟ್ಟು. ಆನೇಕಲ್ ಶಿವಣ್ಣ ಅವರ ಜೊತೆನಲ್ಲಿ ನಿಮ್ದು ಯಾವ ರೀತಿ ಸಂಬಂಧ ಇತ್ತು, ನೀವು ಯಾವ ರೀತಿ ಅವ್ರಿಗೆ ಶಿಷ್ಯ ಆಗಿದ್ದೀರಾ ಎಲ್ಲ ನಮ್ಗೆ ಗೊತ್ತಿದೆ. ನೀವು ಮೂವತ್ತಾರನೇ ವಯಸ್ಸಲ್ಲಿ ಕೋಟಿ ಕೋಟಿ ಹಣ ಹೇಗೆ ಸಂಪಾದನೆ ಮಾಡಿದ್ರ ಎಲ್ಲವೂ ನಮ್ಗೆ ಗೊತ್ತಿದೆ. ಬಟ್ ನಾವ್ ಯಾವತ್ತೂ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಚರ್ಚೆ ಮಾಡಿಲ್ವಲ್ಲ, ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ನಾವೆಲ್ಲೂ ಮಾತಾಡಿಲ್ವಲ್ಲ, ಬರೆದಿಲ್ವಲ್ಲ. ನೀವು ಪತ್ರಕರ್ತರ ವಿಚಾರಗಳನ್ನ ಮಾತಾಡ್ಬೇಕಾದ್ರೆ ಸ್ವಲ್ಪ ನಾಲಿಗೆಯನ್ನ ಬಿಗಿ ಹಿಡಿದು ಮಾತಾಡ್ಬೇಕು. ವೇದಿಕೆ ಇದೆ, ಅಲ್ಲಿ ಮಾತಾಡೋದಕ್ಕೆ ಮೈಕ್ ಇದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ತಾಲೂಕಿನ ಜನಗಳ ಮುಂದೆ ಒಂದು ಅಬ್ಬರದ ಭಾಷಣ ಮಾಡಿ ನಾನು ಭೇಷ್ ಅನ್ಸ್ಕೋಬೇಕು ಅನ್ನುವಂತಹ ಕೆಲಸಕ್ಕೆ ತಾವು ಮುಂದಾದ್ರೆ ಮಾತು ನಮಗೂ ಆಡೋದಕ್ಕೆ ಬರುತ್ತೆ ಸ್ವಾಮಿ. ನಾವು ಸಹ ಮಾತನ್ನ ಆಡಬಲ್ಲೆವು. ಆದ್ರೆ ನಾವು ಯಾವಾಗ ಎಲ್ಲಿ ಏನು ಮಾತಾಡಬೇಕು ಅನ್ನೋದು ನಮಗ್ ಪರಿಜ್ಞಾನ ಇದೆ. ನಾವು ಕೆಲಸ ಮಾಡೋದನ್ನ ನೀವು ಹೇಳ್ಕೊಡ್ಬೇಡಿ. ನೀವು ನಮಗೆ ಯಾವ ರೀತಿ ಕೆಲಸ ಮಾಡ್ಬೇಕು, ಒಬ್ಬ ಪತ್ರಕರ್ತ ಹೇಗಿರ್ಬೇಕು, ಏನು ಮಾಡ್ಬೇಕು ಅನ್ನೋ ಪಾಠವನ್ನ ನಿಮ್ಮಿಂದ ನಾವು ಕಲಿಬೇಕಾಗಿಲ್ಲ. ಎಲ್ಲವನ್ನು ಕಲಿತು ಎಲ್ಲವನ್ನು ಅರಿತು ಇವತ್ತು ಪತ್ರಿಕೋದ್ಯಮದಲ್ಲಿ ನಾವು ಕೆಲಸ ಮಾಡ್ತಿರುವಂಥದ್ದು. ಆಮೇಲೆ ಕೆಲವರು ಈ ಒಂದು ಕಾರ್ಯಕ್ರಮವನ್ನ ನೋಡ್ತಾ ಇರುವಂತವ್ರು ಇದು ವೈಯಕ್ತಿಕ ವಿಚಾರಕ್ಕೆ ತಗೋತಾ ಇದಾರೆ ಅಂತ ಅನ್ಕೋಬಹುದು. ಖಂಡಿತವಾಗ್ಲೂ ಇದು ವೈಯಕ್ತಿಕನೇ, ನಾನು ಘಂಟಾಘೋಷ ಒಪ್ಕೋತೀನಿ, ಇದು ವೈಯಕ್ತಿಕ ತಗೊಂಡು ಮಾಡ್ತಿರುವಂತಹ ಒಂದು ಕಾರ್ಯಕ್ರಮನೇ. ಯಾಕಂತ ಹೇಳಿದ್ರೆ ಶಾಸಕರು ಬೆರಳನ್ನ ಎತ್ತಿರುವಂತದ್ದು ಪತ್ರಕರ್ತರ ಮೇಲೆ. ಕೆಲವು ಪತ್ರಕರ್ತರು ಅಂತ ಹೇಳಿದ್ರೆ ಯಾರು ಯಾರು ಸ್ವಾಮಿ? ಕೆಲವು ಪತ್ರಕರ್ತರನ್ನ ಅವರು ಅವ್ರ ಜೊತೆನಲ್ಲಿ ಇಟ್ಕೊಂಡಿದ್ದಾರೆ ಅಂತಂದ್ರೆ ನೀವು ನಿಮ್ಮ ಜೊತೆನಲ್ಲಿ ಎಷ್ಟು ಜನಕ್ಕೆ ಕಟ್ಕೊಂಡಿದ್ದೀರಾ? ಅವ್ರು ಇಟ್ಕೊಂಡಿದ್ರೆ ನೀವು ಎಷ್ಟು ಜನಕ್ಕೆ ಕಟ್ಕೊಂಡಿದ್ದೀರಾ? ಎಷ್ಟು ಜನಕ್ಕೆ ನೀವು ಆ ಪೋಷಣೆಯನ್ನ ಮಾಡ್ತಾ ಇದ್ದೀರಾ? ನಿಮ್ಗೂ ಫೇವರಿಸಮ್ ಮಾಡ್ತಾ ಇದ್ರಲ್ವಾ? ನಿಮ್ಮ ಫೇವರಲ್ಲೂ ಸುದ್ದಿಗಳು ಬರ್ತಾ ಇದೆಯಲ್ವಾ? ಹಾಗಂತ ಹೇಳ್ಬಿಟ್ಟು ನಾವು ಆ ಪತ್ರಕರ್ತರನ್ನ ನೀವು ಇಟ್ಕೊಂಡಿದ್ದೀರಾ ಅಥವಾ ಕಟ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಮನಸ್ಸಿಗೆ ನೋವಾಗಲ್ವಾ? ಅಥವಾ ಆ ಪತ್ರಕರ್ತರಿಗೆ ಮನಸ್ಸಿಗೆ ನೋವಾಗಲ್ವಾ? ಯಾರು ಯಾರನ್ನ ಇಟ್ಕೊಳ್ಳಲ್ಲ, ಯಾರು ಯಾರನ್ನು ಕಟ್ಕೊಳ್ಳೋದಿಲ್ಲ. ಕೆಲವು ಪತ್ರಕರ್ತರು ಅವರವರ ಅಭಿಪ್ರಾಯಗಳಿಗೆ, ಅನಿಸಿಕೆಗಳಿಗೆ ಅನುಗುಣವಾಗಿ ಕೆಲಸವನ್ನ ಮಾಡ್ತಾ ಇರೋದಷ್ಟೇ. ಇವತ್ತು ವೃಷಭಾವತಿ ಅಂತ ಒಂದು ಯೋಜನೆಯನ್ನ ನೀವು ತಂದು ನೆಲಮಂಗಲದ ಜನಕ್ಕೆ ವಿಷಭರಿತ ನೀರನ್ನ ಕುಡಿಸಿ ಆ ಕೊಳಚೆ ನೀರನ್ನ ಕೊಟ್ಟು ನಾನೇನೋ ದೊಡ್ಡ ಸಾಧನೆ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಬಿಲ್ಡಪ್ ಕೊಡ್ತಾ ಇದ್ದೀರಾ. ಆಮೇಲೆ ನಿನ್ನೆ ವೇದಿಕೆಯಲ್ಲಿ ಮಾತಾಡ್ತಾ ಹೇಳ್ತೀರಾ, ಏನು ಇವರೆಲ್ಲ ದೊಡ್ಡ ವಿಜ್ಞಾನಿಗಳ, ಇವರೆಲ್ಲ ದೊಡ್ಡ ಸೈಂಟಿಸ್ಟ್ಗಳ, ಯಾರು ಇವರಿಗೆ ಮಾಹಿತಿಯನ್ನ ಕೊಟ್ರು, ಯಾರು ಆ ನೀರಿನ ಬಗ್ಗೆ ಆ ರಿಸರ್ಚ್ ಅನ್ನ ಮಾಡಿದ್ದಾರೆ, ಇವರೆಲ್ಲ ವಿಜ್ಞಾನಿಗಳ ಅಂತ ಕೇಳಿದಿರಾ. ಒಂದು ವಿಜ್ಞಾನಿ ಆ ವಿಚಾರದಲ್ಲಿ ಮಾತಾಡಿದ್ದಾರೆ, ಆ ತುಣುಕಣ ಹಾಕ್ತೀನಿ, ಕೇಳಿಸ್ಕೊಳ್ಳಿ.
Primary, secondary, tertiary. Primary ಹಂತದಲ್ಲಿ, ಮೊದಲನೇ ಹಂತದಲ್ಲಿ ಲಾರ್ಜ್ ಇದು ಪಾರ್ಟಿಕಲ್ಸ್ ತೆಗೆಯುತ್ತೆ. ಸೆಕೆಂಡ್ರಿ ಇದರಲ್ಲಿ ಕೆಮಿಕಲ್ ಅಯಾನ್ ಹೋಗುತ್ತೆ. ಟರ್ಷರಿ ಟ್ರೀಟ್ಮೆಂಟ್ ಬೇಕಾಗುತ್ತೆ ಎನ್ ಆ್ಯಂಡ್ ಪಿ ತೆಗೆಯೋದಕ್ಕೆ. ಸಿ, ಎನ್ ಆ್ಯಂಡ್ ಪಿ ಯಾಕೆ ಬರುತ್ತೆ ಅಂದರೆ, ಸುವೇಜಲ್ಲಿ ನಾವೆಲ್ಲರೂ ಪ್ರೋಟೀನ್ ತೊಗೊಳ್ತೇವೆ ಮತ್ತು ಕ್ಲಾತನ್ನು ಡಿಟರ್ಜೆಂಟಿಂದ ವಾಶ್ ಮಾಡ್ತೇವೆ. ಹಾಗಾಗಿ ಪ್ರೋಟೀನ್ ತೊಗೊಂಡಾಗ ಎನ್ ಬಂದೇ, ಸಾರಜನಕ, ಪಿ ಫಾಸ್ಫರಸ್ ರಂಜಕ ಬಂದೇ ಬರುತ್ತೆ. ಅದನ್ನು ತೆಗಿಬೇಕು ಅಂತ ಹೇಳಿ ನಾನು ಹೇಳಿದ್ದು ಮಾಡಿದ್ದೆ. ಒಂದು ಭಾರಿ ಲೋಹದ ಅಂಶ ಈ ನೀರಿನಲ್ಲಿದೆ, ಅದನ್ನು ತೆಗಿಬೇಕು. ಮತ್ತು ನ್ಯೂಟ್ರಿಯೆಂಟ್ ಎನ್ ಆ್ಯಂಡ್ ಪಿ.
ನೀರಿನಲ್ಲಿ ನೈಟ್ರೋಜನ್ ಇದು ಇದ್ದಾಗ ಅದು ಬೋರ್ವೆಲ್ ಹರಿದು ಹೋದಾಗ ಆಕ್ಸಿಡೈಸೇಷನ್ ಆಗಿ ನೈಟ್ರೇಟ್ ಆಗಿ ಪರಿವರ್ತನೆ ಆಗುತ್ತೆ. Nitrate is a carcinogen, ಅಂದರೆ ಅದು ಒಂದು ಕ್ಯಾನ್ಸರ್ ಅದು ಕೊಡುವ ಪ್ರವೃತ್ತಿ ಇರುವ ಇದು. ಸೊ ಅಲ್ಲಿ ಬೋರ್ವೆಲ್ ಅದು ಉಪಯೋಗಿಸೋರಿಗೆ ಇದು.
ಕೇಳಿಸ್ಕೊಂಡ್ರ ಮಾನ್ಯ ಶಾಸಕರೇ, ಇದು ನಾವು ಆಡಿರುವಂತ ಮಾತಲ್ಲ. ವಿಜ್ಞಾನಿಗಳು ಏನ್ ಸೈಂಟಿಸ್ಟ್ ಅಂತ ಹೇಳ್ತೀರಾ, ಆ ತಜ್ಞರು ಆ ನೀರನ್ನ ಪರಿಶೀಲನೆ ಮಾಡಿ ಆ ನೀರಿಂದ ಆಗುವಂತಹ ಸಮಸ್ಯೆಗಳು ಏನು ಅನ್ನೋದನ್ನ ವಿಶ್ಲೇಷಣೆಯಿಂದ ಹೇಳಿದ್ದಾರೆ. ಆಮೇಲೆ ಕೋಲಾರದ ಜನ ಎರಡು ಅಥವಾ ಎರಡೂವರೆ ಸಾವಿರ ಅಡಿ ಬೋರನ್ನ ಕೊರಿಬೇಕಾಗಿತ್ತು. ಆವಾಗ ನೀರು ಸಿಕ್ತಿತ್ತು, ಕೆಲವು ಕಡೆ ಸಿಕ್ತಿರ್ಲಿಲ್ಲ. ಬೇಸಿಗೆ ಕಾಲ ಬಂದಂತ ಸಂದರ್ಭದಲ್ಲಿ ಬಹಳ ತೊಂದರೆಯನ್ನ ಕೋಲಾರ ಜನ ಅನುಭವಿಸ್ತಿದ್ರು ಅನ್ನೋ ಮಾತನ್ನ ಸಹ ಹೇಳಿದಿರ. ಅದೇ ಕೋಲಾರ ಜನ ಏನ್ ಹೇಳ್ತಾರೆ ಕೇಳಿಸ್ಕೊಂಬನ್ನಿ. ನಾವು ಮಾತಾಡ್ತಿರೋದಲ್ಲ, ಆ ಕೋಲಾರದ ರೈತರು, ಅಲ್ಲಿನ ವಾಸಿಗಳು ಏನು ಆ ನೀರನ್ನ ಬಳಕೆ ಮಾಡ್ತಾ ಇದಾರಲ್ಲ, ಅವ್ರು ಹೇಳಿರೋಂಥ ಮಾತುಗಳನ್ನ ನಾನು ತೋರಿಸ್ತೀನಿ, ಸ್ವಲ್ಪ ನೋಡ್ಕೊಂಬನ್ನಿ. ಯಾವುದೇ ವಿಚಾರವನ್ನ ನಾವು ತನಿಖೆ ಮಾಡದೆ, ಆ ಜಾಗದ ಪರಿಶೀಲನೆ ಮಾಡದೆ, ಆ ಜಾಗದ ಅಭಿಪ್ರಾಯಗಳನ್ನ ಜನಗಳ ಮೂಲಕ ತಿಳ್ಕೊಳ್ಳದೆ ನಾವ್ ಯಾವುದೇ ಕೆಲಸ ಮಾಡಲ್ಲ ಸ್ವಾಮಿ. ಏನು ಈವರೆಗೂ ಆ ವೃಷಭಾವತಿ ನೀರಿನ ಬಗ್ಗೆ ಸುದ್ದಿಗಳನ್ನ ಬಿತ್ತಾರ ಮಾಡಿಕೊಂಡು ಪಾರದರ್ಶಕವಾಗಿ ತೋರ್ಸ್ಕೊಂಡ್ ಬಂದಿದಾರಲ್ಲ, ಆ ಎಲ್ಲಾ ಪತ್ರಕರ್ತರು ಅವರ ಸ್ವಇಚ್ಛೆಯಿಂದ ಅಥವಾ ಅವರು ನಿಮ್ ನೀವು ಮಾಡ್ತಿರುವಂತ ಕೆಲಸಗಳನ್ನ ನೋಡಿ ಹೊಟ್ಟೆ ಉರಿ ಪಟ್ಕೊಂಡು ಈ ಒಂದು ತಾಲೂಕಿನಲ್ಲಿ ಆ ನೀರು ತರಬಾರದು ಅನ್ನೋ ದುರುದ್ದೇಶದಿಂದ ಮಾಡಿರುವಂತಹ ಸುದ್ದಿಗಳಲ್ಲ ಅವು. ಪಾರದರ್ಶಕವಾಗಿ ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆಯನ್ನ ಮಾಡಿ ಅಲ್ಲಿನ ಜನಗಳ ಅಭಿಪ್ರಾಯವನ್ನ ತಿಳಿದು ಅಲ್ಲಿನ ನೀರು ಯಾವ ರೀತಿ ಇದೆ, ಅಲ್ಲಿ ಏನ್ ಆಗ್ತಾ ಇದೆ ಅನ್ನೋದನ್ನ ನೋಡಿ ತಾಲೂಕಿನ ಜನಗಳ ಒಂದು ಮುಂದೆ ತಂದಿಟ್ಟು ಇದು ಸರಿನಾ ತಪ್ಪ ಅಂತ ನೀವೇ ಡಿಸೈಡ್ ಮಾಡಿ ಅನ್ನೋಂತಹ ಪಾರದರ್ಶಕವಾದಂತಹ ಸುದ್ದಿಗಳನ್ನ ಬಿತ್ತಾರ ಮಾಡ್ತಾ ಇರುವಂತದ್ದು. ಕೋಲಾರದ ಜನರ ಒಂದು ಅಭಿಪ್ರಾಯ ತುಂಬಾ ಚೆನ್ನಾಗಿದೆ, ಅವ್ರಿಗಲ್ಲಿ ನೀರು ಬಂದಿರೋದು ತುಂಬಾ ಪುಣ್ಯ ಅಂತ ಹೇಳ್ತಾ ಇದ್ದಾರೆ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಎಲ್ಲ ಮಾತಾಡ್ತಿರಲ್ಲ. ಬನ್ನಿ, ನಿಮ್ಗೆ ಕೋಲಾರದ ಜನ ಆ ನೀರಿನ ವಿಚಾರವಾಗಿ ಏನ್ ಹೇಳಿದ್ದಾರೆ, ಏನ್ ಮಾತಾಡ್ತಾ ಇದ್ದಾರೆ ಅನ್ನೋದನ್ನ ತೋರ್ಸ್ಕೊಂಡ್ ಬರ್ತೀನಿ. ಎಲ್ಲದಕ್ಕೂ ನಮ್ಮ ಬಳಿ ಸಾಕ್ಷಿಗಳಿವೆ. ಗಾಳಿಯಲ್ಲಿ ಗುಂಡಾರಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇಲ್ಲ, ಸಾಕ್ಷ್ಯಾಧಾರಗಳನ್ನ ಮುಂದಿಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇರುವಂತದ್ದು. ಕೋಲಾರದ ಜನ ಏನ್ ಹೇಳ್ತಾರೆ ನೋಡ್ಕೊಂಡ್ ಬರೋಣ ಬನ್ನಿ.
ಈ ನೀರು ಬಂದು ನಮ್ಗೆ ಸುಮ್ ತುಂಬಾ ದರಿದ್ರ ಬಂದ್ಬಿಡ್ತು.
ಬೋರ್ವೆಲ್ನಿಂದ ತೆಗೆದು ಫಿಲ್ಟರ್ ಮಾಡಿ ತದನಂತರ ನಾವು ಮನೆಗೆ ತಗೊಂಬಂದಿರೋ ನೀರು ಒಂದು ಎರಡು ದಿವಸ ನಾವು ಅದನ್ನೇ ಸ್ಟಾಕ್ ಇಟ್ಕೊಂಡ್ರೆ ನೊರೆ ತರ ಬರುತ್ತೆ.
ಹಾಲು ಇದನ್ನೇ ಕಂಟಿನ್ಯೂ ಆಗಿ ಏನಾನ ನಾವು ಒಂದ್ ಎರಡು ತಿಂಗಳ ಯೂಸ್ ಮಾಡ್ಬಿಟ್ರೆ ಹಾಲು ಬರ್ತದ ಹಾಲು, ಆದ್ರೆ ಕುಡಿಯಕ್ ಮನ್ಸು ಬರಲ್ಲ.
ಸೊಪ್ಪು ಸದೆ ತಿಂತಾವಲ್ಲ ಈ ಹುಲ್ಲು ಈ ನೀರಿನಿಂದ, ಅದ್ರಾಗ ಏನಾಗ್ತವೆ, ಬೇದಿ ಆಗ್ತದೆ, ಸತ್ತೋಗುತ್ತೆ.
ಬ್ರೆಸ್ಟ್ ಕ್ಯಾನ್ಸರ್ ಬಹಳ ಜಾಸ್ತಿ ಆಗಿದೆ, ಗರ್ಭಕೋಶದ ಕ್ಯಾನ್ಸರ್ ಬಹಳ ಜಾಸ್ತಿ ಆಗಿದೆ.
ಈ ಯೋಜನೆಯಿಂದ ಈ ಜಿಲ್ಲೆಗಳಲ್ಲಿ ಅಭಿವೃದ್ಧಿ ಆಯಿತು ಅಂತ ಕ್ಲೈಮ್ ಮಾಡ್ಕೊಳ್ಳೋದಿದೆಯಲ್ಲ, ಇದು ಒಂದು ರೀತಿಯಾದಂತ ಒಂದು ರೀತಿಯಾದಂತ ವಂಚನೆ ಇದು.
ಬೆಂಗಳೂರಿನ ತ್ಯಾಜ್ಯ ನೀರನ್ನು ಸಂಸ್ಕರಿತ ರೂಪದಲ್ಲಿ ಪಡೆಯುತ್ತಿರುವ ಕೋಲಾರ, ಚಿಕ್ಕಬಳ್ಳಾಪುರ ಜನರ ಪ್ರತಿಕ್ರಿಯೆಗಳಿವು.
ನೋಡಿದ್ರಲ್ಲ ವೀಕ್ಷಕರೇ, ಕೋಲಾರದ ಜನರ ಒಂದು ಅಭಿಪ್ರಾಯಗಳು ಹೇಗಿತ್ತು. ಆ ವೃಷಭಾವತಿ ಹೆಸರಿನಲ್ಲಿ ಕೊಡ್ತಿರುವಂತಹ ಹೆಚ್ ಎನ್ ವ್ಯಾಲ್ಯೂ ಹಾಗೆ ಕೆ ಸಿ ವ್ಯಾಲ್ಯೂ ನೀರಿನ ಯಾವ ಮಟ್ಟದ ಪ್ರಮಾಣ ಹೇಗಿದೆ, ಆ ನೀರಿಂದ ಎಷ್ಟೆಲ್ಲ ಅನಾನುಕೂಲಗಳಾಗಿವೆ, ಎಷ್ಟೆಲ್ಲ ಅನಾಹುತಗಳು ಮುಂಬರುವ ದಿನಗಳಲ್ಲಿ ಆಗುತ್ತೆ ಅನ್ನೋದನ್ನ ತಾವೀಗಾಗಲೇ ನೋಡಿದ್ದೀರಾ. ವೀಕ್ಷಕರೇ, ಶ್ರೀನಿವಾಸ್ ಅವರು, ನೆಲಮಂಗಲ ಶಾಸಕರಾದ ಶ್ರೀನಿವಾಸ್ ಅವರು ಹೇಳ್ತಾರೆ, ಏನು ಈ ವೃಷಭಾವತಿ ನೀರು ನಮ್ಮ ತಾಲೂಕಿಗೆ ಬೇಡ ಅಂತ ಹೇಳ್ಬಿಟ್ಟು ಪಕ್ಷಾತೀತವಾಗಿ ಹೋರಾಟವನ್ನ ಮಾಡ್ತಿರುವಂತಹ ಹೋರಾಟಗಾರರಿದ್ದಾರಲ್ಲ, ಅವ್ರಿಗೆ ಶ್ರೀನಿವಾಸ್ ಅವ್ರನ್ನ ಕಂಡ್ರೆ ಹೊಟ್ಟೆ ಉರಿ ಅಂತೆ, ಆ ಜಲಸ್ ಅಂತೆ, ಹೊಟ್ಟೆ ಹೊಡೆದೋಗ್ತಾ ಇದೆ ಅಂತೆ. ಇವ್ರು ಮಾಡ್ತಿರೋ ಅಭಿವೃದ್ಧಿ ಕೆಲಸಗಳನ್ನ ನೋಡಿ. ಎಲ್ಲಿ ವೃಷಭಾವತಿ ನೀರನ್ನ ತಾಲೂಕಿನ ಜನಕ್ಕೆ ಶಾಸಕರು ತಂದು ಕೊಟ್ಬಿಟ್ರೆ ವೋಟ್ ಬ್ಯಾಂಕ್ ಗಟ್ಟಿಯಾಗೋಗುತ್ತೆ, ಮುಂದೆ ಚುನಾವಣೆಗಳಲ್ಲಿ ಇವ್ರನ್ನ ಸೋಲ್ಸುವಂತ ಅಭ್ಯರ್ಥಿನೇ ಇರೋದಿಲ್ಲ, ಇವರು ಜನಗಳ ಮನಸ್ಸಿನಲ್ಲಿ ಉಳ್ಕೊಬಿಡ್ತಾರೆ ಅನ್ನುವಂತಹ ಹೊಟ್ಟೆ ಕಿಚ್ಚು ಈ ಹೋರಾಟಗಾರರಲ್ಲಿ ಬರ್ತಾ ಇದೆ. ಹಾಗಾಗಿ ಈ ಏಳಿಗೆಯನ್ನ ಸಹಿಸಕ್ಕಾಗದೆ ಇವ್ರು ಈ ತರದೆಲ್ಲ ಊಹಾಪೋಹಗಳನ್ನ ಹಬ್ಬಿಸಿ ಜನಗಳನ್ನ ದಿಕ್ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಶಾಸಕರೇ, ಒಂದ್ ಮಾತು ಹೇಳ್ತೀನಿ ಕೇಳಿ, ಪತ್ರಕರ್ತರು ಯಾರಪ್ಪನ ಸೊತ್ತಲ್ಲ. ನಾನು ಈಗಾಗಲೇ ಹೇಳಿದೀನಿ ಈ ಮಾತನ್ನ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪತ್ರಕರ್ತರು ಯಾರಪ್ಪನ ಮನೆ ಸೊತ್ತಲ್ಲ, ಪತ್ರಕರ್ತರ ಮೇಲೆ ಯಾರ ದೌರ್ಜನ್ಯ ದಬ್ಬಾಳಿಕೆಗಳು ನಡೆಯಲ್ಲ, ಪತ್ರಕರ್ತರು ಇದನ್ನ ಸಹಿಸೋದಿಲ್ಲ. ಹೊಟ್ಟೆ ಉರಿ, ಜಲಸ್ಸು, ನಡುಕ ಸ್ಟಾರ್ಟ್ ಆಗಿರೋದು ಈ ವೃಷಭಾವತಿ ನೀರನ್ನ ಬೇಡ ಅಂತ ಹೋರಾಟ ಮಾಡ್ತಾ ಇದಾರಲ್ಲ ಆ ವ್ಯಕ್ತಿಗಳಿಗಲ್ಲ, ಅಥವಾ ಅವರ ಜೊತೆಯಲ್ಲಿ ನಿಂತು ಈ ಒಂದು ತಾಲೂಕಿನ ರೈತರು ಹಾಗೂ ಜನಗಳ ಒಳಿತಿಗಾಗಿ ಸುದ್ದಿಗಳನ್ನ ಬಿತ್ತಾರ ಮಾಡಿ ಸತ್ಯಾಂಶವನ್ನ ಮುಂದೆ ತರ್ತಾ ಇದ್ದಾರಲ್ಲ ಅವ್ರಿಗೆ ನಡುಕ ಆಗ್ಲಿ, ಭಯ ಆಗ್ಲಿ, ಹೊಟ್ಟೆ ಕಿಚ್ಚಾಗ್ಲಿ ಬರ್ತಾ ಇಲ್ಲ. ಆಕ್ಚುಲಿ ಇದೆಲ್ಲ ಆಗ್ತಾ ಇರೋದು ನಿಮಗೆ. ಕಾರಣ, ಸಾವಿರದ ಎಂಟುನೂರು ಕೋಟಿಯ ಪ್ರಾಜೆಕ್ಟ್ ನಲ್ಲಿ ನೂರ ಎಂಬತ್ತು ಕೋಟಿ ಹತ್ತು ಪರ್ಸೆಂಟ್ ಲೆಕ್ಕಾಚಾರದಲ್ಲಿ ಹತ್ತು ಪರ್ಸೆಂಟ್ ಸಾವಿರದ ಎಂಟುನೂರು ಕೋಟಿ ಹಣ ಹತ್ತು ಪರ್ಸೆಂಟ್ ಕಮಿಷನ್ ಅಂತ ಹೇಳಿದ್ರೆ ನೂರ ಎಂಬತ್ತು ಕೋಟಿ ಕಮಿಷನ್. ಈ ಕಮಿಷನ್ ಹಣ ಎಲ್ಲಿ ತಪ್ಪೋಗ್ಬಿಡುತ್ತೋ, ಎಲ್ಲಿ ನನಗೆ ಕೈಗೆ ಸೇರೋದಿಲ್ವೋ ಅನ್ನುವಂಥ ಚಿಂತೆ ನಿಮ್ಗಾಗ್ತಾ ಇರೋಂಥದ್ದು. ರಾತ್ರಿ ವೇಳೆ ಮಲಗದಂತಹ ಸಂದರ್ಭದಲ್ಲಿ ಈ ಹೋರಾಟಗಾರರು ಈ ಪತ್ರಿಕೆ ಮಾಧ್ಯಮಗಳಲ್ಲಿ ಈ ಏನು ವೃಷಭಾವತಿ ನೀರಿನ ಬೇಡ ಅಂತ ಅಂದ್ಬಿಟ್ಟು ಬರಿತಾ ಇದಾರಲ್ಲ ಆ ಪತ್ರಕರ್ತರು, ಆ ದೃಶ್ಯ ಮಾಧ್ಯಮದವರು ಕನಸಲ್ಲಿ ನಿಮಗ್ ಬರ್ತಾ ಇರೋಂಥದ್ದು, ನಿಮ್ಮ ಮೇಲೆ ಆಗ್ತಿರುವಂತಹ ಪರಿಣಾಮಗಳು, ನಿಮ್ಮ ಕನಸಿನಲ್ಲಿ ಬರ್ತಾ ಇರುವಂತಹ ದೃಶ್ಯಗಳನ್ನ ತಾವು ಬೇರೆಯವರ ಮೇಲೆ ಹಾಕಿ ಹೇಳುವಂತ ಅಗತ್ಯ ಇಲ್ಲ. ಯಾಕಂತ ಹೇಳಿದ್ರೆ ಸಾವಿರದ ಎಂಟುನೂರು ಕೋಟಿ ಪ್ರಾಜೆಕ್ಟ್ ಅಲ್ಲಿ ಕಮಿಷನ್ ಬರೋದು ನಿಮಗೆ ಸ್ವಾಮಿ, ಶಾಸಕರು ನೀವಿರೋದು ನಿಮಗೆ ಬರೋದು ಕಮಿಷನ್ ಇದ್ರಲ್ಲಿ, ಆಯ್ತಾ? ಇಲ್ಲಿ ಹೋರಾಟ ಮಾಡ್ತಾ ಇದಾರಲ್ಲ, ನೀರ್ ಬೇಡ ನಮ್ಮ ತಾಲೂಕಿಗೆ, ಈ ನೀರ್ ಬೇಡ, ಈ ಗಲೀಜ್ ನೀರು, ಈ ಉಚ್ಚೆ, ಈ ಕಕ್ಕಸ್ ನೀರು ನಮಗ್ ಬೇಡ, ಈ ಕೆಟ್ಟ ನೀರು ನಮಗ್ ಬೇಡ ಅಂತ ಹೋರಾಟ ಮಾಡ್ತಾ ಇದಾರಲ್ಲ, ಇವ್ರು ಯಾವ್ದು ಇದರಲ್ಲಿ ಆದಾಯ ಇಲ್ಲ, ಕೈಯಿಂದ ಹಣವನ್ನ ಖರ್ಚು ಮಾಡ್ಕೊಂಡು ಆ ಹೋರಾಟವನ್ನ ಮಾಡ್ತಾ ಇದ್ದಾರೆ, ನ್ಯಾಯಾಲಯದ ಮೊರೆಯನ್ನ ಹೋಗ್ತಾ ಇದ್ದಾರೆ, ಜನಗಳಿಗೆ ಪಾರದರ್ಶಕವಾಗಿ ಈ ಸುದ್ದಿಗಳನ್ನ ತೋರಿಸ್ತಾ ಇದ್ದಾರೆ. ಈ ಒಂದು ಹೋರಾಟದಲ್ಲಿ ನೀರು ಬೇಡ ಅಂತ ಹೇಳ್ತಿರೋ ಯಾವುದೇ ಒಬ್ಬ ವ್ಯಕ್ತಿಗೂ ಇದರಿಂದ ಯಾವುದೇ ರೀತಿಯಾದ ಆದಾಯ ಇಲ್ಲ. ನಿಮ್ಮ ಆದಾಯಕ್ಕೆ ಎಲ್ಲಿ ಕಲ್ಲು ಬೀಳುತ್ತೋ, ನಿಮಗೆ ಎಲ್ಲಿ ಸಾ ಸಾವಿರದ ಎಂಟುನೂರ ಕೋಟಿಯಲ್ಲಿ ನೂರ ಎಂಬತ್ತು ಕೋಟಿ ನನ್ನ ಕಮಿಷನ್ ಹೊರಟೋಗುತ್ತೋ ಅನ್ನುವಂತಹ ಭಯದಲ್ಲಿ ನೀವು ಬದುಕ್ತಾ ಇರುವಂತದ್ದು, ಅದನ್ನ ನೀವು ಬೇರೆಯವ್ರ ಮೇಲೆ ಹಾಕಿ ಹೇಳ್ತೀರಾ?
ಈ ಒಂದು ಕಾರ್ಯಕ್ರಮ ನೋಡ್ತಾ ಇರುವಂತಹ ವೀಕ್ಷಕರಿಗೆ ನಾನೊಂದು ಪ್ರಶ್ನೆಯನ್ನ ಮಾಡ್ತೀನಿ. ಪ್ರತಿಯೊಬ್ಬರ ಮನೆಯಲ್ಲಿ, ಅದು ಬಾಡಿಗೆ ಮನೆ ಆಗಿರ್ಲಿ ಅಥವಾ ಸ್ವಂತ ಮನೆ ಆಗಿರ್ಲಿ, ಪ್ರತಿಯೊಬ್ಬರ ಮನೆಯಲ್ಲಿ ಒಂದು ಸಿಂಟ್ಯಾಕ್ಸ್ ಇರುತ್ತೆ ಅಲ್ವಾ? ಮೇಲ್ಗಡೆ ನಾವು ನೀರನ್ನ ಶೇಖರಣೆ ಮಾಡೋದಕ್ಕೆ ಅಂತ ಒಂದು ಸಿಂಟ್ಯಾಕ್ಸ್ ಮಾಡಿರ್ತೀವಿ. ಯಾಕಂದ್ರೆ ನೀರು ಸರಿಯಾದ ಸಮಯಕ್ಕೆ ಬರೋದಿಲ್ಲ. ಆ ಸಂಪಿನಲ್ಲಿ ಇರುವಂತಹ ನೀರನ್ನ ನಾವು ಸಿಂಟ್ಯಾಕ್ಸ್ಗೆ ಹಾಕೊಂಡು ಮೇಲ್ಗಡೆ ಹತ್ತಿಸಿ ಅದನ್ನ ಶೇಖರಣೆ ಮಾಡಿಕೊಂಡು ನಮ್ಗೆ ಅವಶ್ಯಕತೆ ಇದ್ದಂತೆ ನಾವು ಅದನ್ನ ಬಳಸ್ತೀವಿ. ಸೊ ಬಳಸುವಂತ ನೀರು ಯಾವುದು? ಸಿಂಟ್ಯಾಕ್ಸ್ ಅಲ್ಲಿ ಇರುವಂತದ್ದು. ಅದೆಲ್ಲಿಂದ ಬರುತ್ತೆ ನಮಗೆ? ಪೈಪ್ಗಳ ಮುಖಾಂತರ ನಮ್ಮ ಸಂಪ್ಗಳಿಗೆ ಬಂದು ಸಂಪಿಂದ ಸಿಂಟ್ಯಾಕ್ಸ್ ಹೋಗುವಂಥದ್ದು. ಸೊ ಸಿಂಟ್ಯಾಕ್ಸ್ ಇಂದ ನಮ್ಮ ಮನೆಯಲ್ಲಿ ಎಷ್ಟು ನಲ್ಲಿಗಳಿವೆ, ಅದು ಕೈ ತೊಳೆಯೋ ಆ ಜಾಗದಲ್ಲಿ ಇರ್ಬೋದು, ಅಥವಾ ಪಾತ್ರೆ ತೊಳೆಯೋ ಜಾಗದಲ್ಲಿ ಇರ್ಬೋದು, ಅಥವಾ ಟಾಯ್ಲೆಟ್ಗಳಲ್ಲಿ ಇರ್ಬೋದು, ಎಲ್ಲೇ ಆಗಿರ್ಬೋದು, ಎಲ್ಲಾ ನಲ್ಲಿಗಳಲ್ಲೂ ಬರುವಂತ ನೀರು ಅದೊಂದೇ ಅಲ್ವಾ? ಅಲ್ವಾ ಸ್ವಾಮಿ? ಸಿಂಟ್ಯಾಕ್ಸ್ ಅಲ್ಲಿ ಬರೋ ನೀರು ತಾನೇ ತಾವು ಬಳಸೋದು. ಮನೆಯಲ್ಲಿ ಪಾತ್ರೆ ಸಾಮಾನುಗಳನ್ನ ಎಲ್ಲಿ ತೊಳಿತೀರಾ ಆ ಜಾಗವನ್ನ ಬಿಟ್ಟು ತಾವು ಟಾಯ್ಲೆಟ್ ನಲ್ಲಿ ತಗೊಂಡೋಗಿ ಆ ಒಂದು ನೀರಲ್ಲಿ ಆ ತಪ್ಪಲೆ ಸಾಮಾನುಗಳನ್ನ ತೊಳಿತೀರಾ? ತಿಂದಂತಹ ಊಟದ ತಟ್ಟೆಗಳನ್ನ ತೊಳಿತೀರಾ? ಅಥವಾ ಟಾಯ್ಲೆಟ್ ಅಲ್ಲಿ ಇರುವಂತಹ ಬಕೆಟ್ಗಳಾಗ್ಲಿ ನೀರನ್ನಾಗ್ಲಿ ತಂದು ತಾವು ಮನೆಯಲ್ಲಿ ಬೇರೆ ಕಡೆ ಅದನ್ನ ಬಳಸ್ತೀರಾ? ಬಳಸೋದಿಲ್ಲ. ಯಾಕೆ? ಎಲ್ಲ ಒಂದೇ ನೀರಲ್ವಾ ಸ್ವಾಮಿ? ಮೇಲ್ಗಡೆ ಸಿಂಟ್ಯಾಕ್ಸ್ ಇಂದ ಬರೋದಲ್ವಾ? ಅವೆಲ್ಲ ಶೇಖರಣೆ ಆಗಿರೋ ನೀರು ತಾನೇ ಅದು. ಯಾಕೆ ಬಳಸೋದಿಲ್ಲ? ಇದು ಒಂದು ಪ್ರಶ್ನೆ. ಎರಡನೇದು, ಇಷ್ಟೆಲ್ಲ ನೀರು ಪ್ಯೂರಿಫೈ ಮಾಡಿ ನಿಮ್ಗೆ ತಂದು ಕೊಡ್ತೀವಿ ಅಂತ ಹೇಳ್ತಾ ಇದಾರಲ್ವಾ, ಆಸೆಗಳನ್ನ ಹುಟ್ಟಿಸ್ತಾ ಇದಾರಲ್ವಾ, ಆ ಪ್ಯೂರಿಫೈ ಆದಂತಹ ನೀರು ನಿಮಗೆ ಅಂದ್ರೆ ನಿಮ್ಮ ನಿಮ್ಮ ಬಳಿ ಬಂದು ತಲುಪಿ ಅದು ಸರಿನಾ ತಪ್ಪಾ ಅಂತ ನಿಮ್ಗೆ ಯಾವಾಗ ಗೊತ್ತಾಗೋದು? ಒಂದು ಮನೆಯಲ್ಲಿ ಒಂದು ವಾಟರ್ ಫಿಲ್ಟರ್ನ ನಾವು ಇಟ್ಕೋತೀವಿ. ಸಾಕಷ್ಟು ಮನೆಗಳಿದಾವೆ, ಕೆಲವರು ಮನೆಗಳಲ್ಲಿ ಇಲ್ಲ. ಆ ಒಂದು ವಾಟರ್ ಫಿಲ್ಟರ್ನಲ್ಲಿ ನೀರು ಫಿಲ್ಟರ್ ಆಗಿ ಕೆಳಗಡೆ ಬಂದು ಸ್ಟಾಕ್ ಆಗಿ ನಿಂತಿರುತ್ತೆ. ನಾವು ಅದನ್ನ ಗ್ಲಾಸು ಅಥವಾ ಬಾಟಲ್ಗಳಲ್ಲಿ ಹಿಡ್ಕೊಂಡು ಕುಡಿಯುವಂತ ಪ್ರಯತ್ನ ಮಾಡ್ತೀವಿ. ನಿಮ್ಗೆ ಆ ನೀರು ಯೋಗ್ಯ ಅಥವಾ ಅಯೋಗ್ಯ ಅನ್ನೋದು ಯಾವಾಗ ಗೊತ್ತಾಗುತ್ತೆ? ಇಲ್ಲ ಒಂದು ಆ ನೀರನ್ನ ಕೈಯಲ್ಲಿ ಹಿಡ್ಕೊಂಡು ವಾಸನೆ ನೋಡ್ಬೇಕು, ಇಲ್ಲ ಒಂದು ಆ ನೀರನ್ನ ಹಿಡ್ಕೊಂಡು ಕುಡಿಬೇಕು, ಅವಾಗೆ ತಾನೇ ನಿಮ್ಗೆ ಗೊತ್ತಾಗೋದು. ಸೊ ಅಷ್ಟೆಲ್ಲ ಸಾವಿರದ ಎಂಟುನೂರು ಕೋಟಿ ಪ್ರಾಜೆಕ್ಟ್ ನ ಮಾಡಿ ನೀವು ನೀರನ್ನ ಊರಿಗೆ ತಗೊಂಬಂದು ಮೋರಿಗಳಲ್ಲಿ ಇರುವಂತ ನೀರುಗಳನ್ನೆಲ್ಲ ಅಂತರ್ಜಲಕ್ಕೆ ಇಳಿಸಿ, ಇವತ್ತು ಅಂತರ್ಜಲ ಅಂತ ಜ್ಞಾಪನ ಬಂತು. ಒಂದು ವಿಡಿಯೋ ಇದೆ, ನಿಮ್ಗೆ ಹಾಕ್ತೀನಿ ನೋಡಿ. ಅಂತರ್ಜಲದಲ್ಲಿ ಬರ್ತಿರುವಂತ ನೀರು, ಅದು ದೊಡ್ಡಬಳ್ಳಾಪುರದಲ್ಲಿ ಒಬ್ಬ ರೈತ ಮಾಡಿರುವಂತಹ ವಿಡಿಯೋ ಅದು. ಅಂತರ್ಜಲದಿಂದ ನೀರ್ ಬರ್ತಾ ಇದೆ, ಎಷ್ಟು ಕಲುಷಿತ ನೀರ್ ಬರ್ತಾ ಇದೆ ಅನ್ನೋದನ್ನ ನೋಡಿ ನೀವು. ನಾನು ವಿಡಿಯೋ ಹಾಕ್ತೀನಿ, ದಯವಿಟ್ಟು ಅದ್ ನೋಡಿ, ಆಮೇಲೆ ಮಾತಾಡೋಣ.
ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನೀವೇನು ವಿಡಿಯೋ ನೋಡಿದ್ರಲ್ಲ, ಅಂತರ್ಜಲದಿಂದ ಪೈಪ್ ಮೂಲಕ ಹೊರಗಡೆ ಬರ್ತಾ ಇರೋಂಥ ನೀರು, ಅದು ಅಂತರ್ಜಲ ಏನು ದೊಡ್ಡಬಳ್ಳಾಪುರದ ಅಂತರ್ಜಲ ಇದೆ, ಆ ಒಂದು ಅಂತರ್ಜಲದಲ್ಲಿ ಬಂದಿರುವಂತಹ ನೀರು ಪೈಪ್ ಮೂಲಕ ಹೊರಗಡೆ ಬರ್ತಾ ಇರೋದು ಎಷ್ಟು ಕಲುಷಿತವಾಗಿದೆ ನೋಡಿ. ಆ ಏನ್ರಿ ಆರೋಗ್ಯಗಳು ಚೆನ್ನಾಗಿರ್ತವ? ನಮ್ಮ ಮಕ್ಕಳು ಮರಿಗಳು ಇಲ್ಲಿ ಜೀವನ ಮಾಡೋಕ್ಕಾಗುತ್ತಾ, ಬದುಕ್ತಾವ? ಇದನ್ನ ನೀರು ಕೊಡೋ ಬದಲು ತಂದು ಒಂಚೂರು ವಿಷ ಕೊಟ್ಬಿಡಿ ತಾಲೂಕಿನ ಜನಗಳಿಗೆ, ಕುಡ್ದತ್ತ ಸುಮ್ಮನೆ ಆಗ್ಬಿಡ್ತಾರೆ. ಒಂದೇ ಸತಿ ಕೊಟ್ಬಿಡಿ, ಅದು ಸ್ಲೋ ಪಾಯ್ಸನ್ ಯಾಕೆ ಕೊಡ್ತೀರಾ? ಹೆಣಗಿ ಹೆಣಗಿ ಸಾಯುವಂಥದ್ದು. ಮೊದಲೇ ನೆಲಮಂಗಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವ್ಯವಸ್ಥೆಗಳಿಲ್ಲ. ನೀವು ಶಾಸಕರ ಆದಾಗಿಂದನೂ ಒಂದು ದಿವಸ ಬಂದಿದ್ದೀರೇನ್ರಿ? ಒಂದು ದಿವಸ ಬಂದಿದ್ದೀರಾ ಸರ್ಕಾರಿ ಆಸ್ಪತ್ರೆಗೆ? ಸಾರ್ವಜನಿಕರು ಬಂದು ಇಲ್ಲಿ ಸಾಯ್ತಾ ಇದಾರಲ್ಲ ಸಾರ್ವಜನಿಕ ಆಸ್ಪತ್ರೆಯಲ್ಲಿ, ಡಾಕ್ಟರ್ಗಳು ಕೊರತೆ ಇದೆಯಲ್ಲ, ಬೇರೆ ಬೇರೆ ಸಮಸ್ಯೆಗಳಿದೆಯಲ್ಲ, ಬಂದು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನೀವು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದೀರಾ? ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನಾಗ್ತಿದೆ ಏನಾಗ್ತಿಲ್ಲ, ಇಲ್ಲಿ ಡಾಕ್ಟರ್ಗಳು ಮೆಜಾರಿಟಿ ಎಷ್ಟಿದೆ, ಸಾರ್ವಜನಿಕರಿಗೆ ಇಲ್ಲಿ ಏನ್ ತೊಂದರೆ ಆಗ್ತಾ ಇದೆ, ಇದನ್ನೆಲ್ಲ ಬಂದು ನೋಡಿದೀರಾ? ನೀವು ಗೆದ್ದು ಎರಡು ವರ್ಷ ಆಗ್ತಾ ಬಂತು, ಒಂದು ದಿವಸನೂ ನೀವು ಸರ್ಕಾರಿ ಆಸ್ಪತ್ರೆಗೆ ಬಂದಿಲ್ಲ. ನೀವು ಬೆಳಗ್ಗೆ ಆದ್ರೆ ಬರೇ ಗುದ್ಲಿ ಪೂಜೆಗಳು, ರಸ್ತೆ ಪೂಜೆಗಳು, ಆ ಆರ್ ಒ ಪ್ಲಾಂಟ್ಗಳು, ಬರೇ ಇದನ್ನೇ ಬಿಲ್ಡಪ್ ನಿಮ್ಗೆ ಎಲ್ಲಿ ಸಿಗುತ್ತೆ, ನಿಮಗೆ ಪ್ರಚಾರ ಎಲ್ಲಿ ಸಿಗುತ್ತೆ, ಆ ಜಾಗದಲ್ಲಿ ಹೋಗಿ ನೀವು ಪೂಜೆಗಳನ್ನ ಮಾಡ್ತೀರಾ, ಹಿಂದೆಗಡೆ ನಿಮ್ಮ ಕಾರ್ಯಕರ್ತರನ್ನ ಕರ್ಕೊಂಡು ಹೋಗ್ತೀರಾ, ಅಲ್ಲಿ ಆಡಂಬರದ ಒಂದು ಪ್ರದರ್ಶನವನ್ನ ಮಾಡ್ತೀರಾ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಿಮ್ಮನ್ನ ಯಾರು ನೋಡ್ತಾರೆ? ಸರ್ಕಾರಿ ಆಸ್ಪತ್ರೆಗೆ ಬಂದ್ರೆ ನಿಮ್ನ ಯಾರು ಟ್ರೀಟ್ ಮಾಡ್ತಾರೆ? ನಿಮ್ಗೆ ಯಾರು ಹೂನಾರ ಹಾಕ್ತಾರೆ? ಯಾರು ನಿಮ್ಗೆ ಆಪಲ್ ಹಾರ ಹಾಕ್ತಾರೆ ಅಲ್ವಾ? ಸೊ ಹಾಗಾಗಿ ನೀವು ಸರ್ಕಾರಿ ಆಸ್ಪತ್ರೆಗಳಿಗೆ ಬಂದಿಲ್ಲ. ಬನ್ನಿ ಒಂದ್ಸತಿ ಸರ್ಕಾರಿ ಸಾರ್ವ ಏನು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ನೆಲಮಂಗಲದಲ್ಲಿ ಇದೆಯಲ್ಲ, ಬನ್ನಿ ಒಂದ್ಸತಿ ಭೇಟಿ ಕೊಡಿ. ಎರಡು ವರ್ಷದಿಂದ ತಾವು ಬಂದಿಲ್ಲ, ಬಂದು ಅಲ್ಲಿರೋ ಸಮಸ್ಯೆಗಳನ್ನ ನೋಡಿ, ಅಲ್ಲಿ ಜನಗಳನ್ನ ಮಾತಾಡಿಸಿ ಏನ್ ಸಮಸ್ಯೆ ಆಗಿದೆ ಅಂತ ಹೇಳಿ ಅದನ್ನ ಮಾಡಿ. ಸಾರ್ವಜನಿಕವಾಗಿ ನೀವೇನ್ ಮಾಡ್ಬೇಕು ಅದನ್ನ ಮಾಡಿ. ನೆಲಮಂಗಲ ತಾಲೂಕಿನ ಜನಗಳಿಗೆ ನಾನು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಏನು ಈ ಬಿಟ್ಟಿ ಬಿಲ್ಡಪ್ಗಳನ್ನ ಕೊಟ್ಕೊಂಡು ವೃಷಭಾವತಿ ನೀರಿನ ಹೆಸರಿನಲ್ಲಿ ಇವತ್ತು ನೆಲಮಂಗಲ ತಾಲೂಕಿನ ಜನಗಳಿಗೆ ವಿಷ ಕೊಡೋಕ್ಕೆ ಮುಂದಾಗಿದ್ದಾರೆ ಶಾಸಕರು. ಇವರ ಒಂದು ವಿರುದ್ಧವಾಗಿ ನಾನು ನಿಲ್ಲಿ ಅಂತಾನು ಹೇಳಲ್ಲ ಅಥವಾ ಪರವಾಗಿರಿ ಅಂತಾನು ಹೇಳಲ್ಲ. ಆ ಒಂದು ಜಾಗಕ್ಕೆ ಸಾಧ್ಯವಾದ್ರೆ ಹೋಗಿ ಹೋಗ್ಬಿಟ್ಟು ಕೋಲಾರದಲ್ಲಿ ನೀವೇ ನೀವೇ ಹೋಗಿ. ಈಗ ನಾವು ಮಾಧ್ಯಮದವರು ಶಾಸಕರು ಹೇಳೋ ಪ್ರಕಾರ ಊಹಾಪೋಹಗಳು ಅಲ್ವಾ, ನಾವು ಸುಳ್ಳು ಹೇಳ್ತಾ ಇದೀವಲ್ವಾ? ತಾವೇ ಹೋಗಿ ನಿಮ್ಮ ಮನೆಯ ಮಕ್ಕಳ ಬಗ್ಗೆ, ನಿಮ್ಮ ಜೀವನ, ನಿಮ್ಮ ಸಂಸಾರದ ಬಗ್ಗೆ ಕಾಳಜಿ ಇದ್ರೆ, ನಾನು ಇನ್ನ ಬದುಕಬೇಕು, ನನ್ನ ಮಕ್ಕಳು ಬಹಳ ಬದುಕಬೇಕು ಅನ್ನೋ ಒಂದು ಅನ್ನುವಂತಹ ಒಂದು ಕಾಳಜಿ ನಿಮ್ಗಿದ್ರೆ ನೀವು ವಾಲಂಟಿಯರ್ಗೆ ವೈಯಕ್ತಿಕವಾಗಿ ಕೋಲಾರಕ್ಕೆ ಹೋಗಿ ಅಲ್ಲಿ ಜನಗಳನ್ನ ಮಾತಾಡಿಸಿ, ಅಂತರ್ಜಲವನ್ನ ನಾನು ಅಭಿವೃದ್ಧಿಪಡಿಸಿ ಕೆರೆಗಳನ್ನ ತುಂಬಿಸಿ ಆ ತಾಲೂಕಿನ ಜನಗಳ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ, ರೈತರು ಹಾಗೂ ಅಲ್ಲಿರುವಂತಹ ಪ್ರಾಣಿಗಳು ಇದರಿಂದ ಅನುಕೂಲ ಆಗುತ್ತೆ ಅಂತ ಮಾತಾಡ್ತಾ ಇದ್ದಾರಲ್ಲ ಶಾಸಕರು. ಹೋಗಿ ಹೋಗ್ಬಿಟ್ಟು ಕೋಲಾರದಲ್ಲಿ ಮತ್ತೆ ಎಲ್ಲೆಲ್ಲಿ ಈ ಕೆ ಸಿ ವ್ಯಾಲಿ ನೀರುಗಳು ಬಂದಿದೆ ಅಲ್ಲೆಲ್ಲ ಹೋಗಿ ನೀವು ವಿಚಾರಿಸಿ, ವೈಯಕ್ತಿಕ ವಾಲಂಟಿಯರ್ಗೆ ಹೋಗಿ ಕೇಳಿ ಜನಗಳಿಗೆ, ಏನಪ್ಪಾ ನೀರು ಚೆನ್ನಾಗಿದ್ಯಾ, ಇದನ್ನ ನಿನ್ಗೆ ಎಷ್ಟು ಅನುಕೂಲ ಆಗಿದೆ, ಏನ್ ಸಮಸ್ಯೆ ಇದ್ರದು, ನಮ್ಮ ತಾಲೂಕಲ್ಲಿ ಈ ತರ ಬಂಬಡ ಆಗ್ಬಿಟ್ಟಿದೆ, ಒಂದ್ ಕಡೆ ಶಾಸಕರು ಈ ತರ ಮಾತಾಡ್ತಾರೆ, ಒಂದ್ ಕಡೆ ಮೀಡಿಯಾದವ್ರು ಈ ತರ ಮಾತಾಡ್ತಾರೆ, ಕೇಳಿ ಹೋಗಿ ವಿಚಾರಿಸಿ.
ಅಥವಾ ಹೋಗಕ್ ಆಗ್ಲಿಲ್ಲ ಅಂತಂದ್ರೆ ಏನು ಈ ಒಂದು ವೃಷಭಾವತಿ ನೀರಿನ ವಿಚಾರದಲ್ಲಿ ಒಂದು ಹೋರಾಟವನ್ನ ಮಾಡ್ತಾ ಇದ್ದಾರೆ ಹೋರಾಟಗಾರರು, ಅದು ಯಾವುದೇ ಪಕ್ಷದವರಾಗಿರ್ಬೋದು ಬಿಡಿ, ನಾವು J D S B J P ಅಂತ ಬರೋದಿಲ್ಲ ಇಲ್ಲಿ. ಒಂದು ತಾಲೂಕಿನ ಒಂದು ವಿಚಾರ ಬಂದಂತಹ ಸಂದರ್ಭದಲ್ಲಿ, ಜನಗಳ ಒಳಿತಿನ ವಿಚಾರ ಬಂದಂತಹ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಪಕ್ಷಗಳನ್ನ ಬಿಟ್ಟು ಇವತ್ತು ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಆ ವ್ಯಕ್ತಿಗಳು ಒಂದು ಪಕ್ಷದಲ್ಲಿ ರಾಜಕೀಯವಾಗಿ ಗುರುತಿಸ್ಕೊಂಡಿರ್ಬೋದು ಅಷ್ಟೇ ಹೊರತಾಗಿ ರಾಜಕೀಯ ದುರುದ್ದೇಶ ಇಲ್ಲಿ ಏನು ಬರೋದಿಲ್ಲ. ಅಂತಹ ಹೋರಾಟಗಾರರು ಮುಂದಿನ ದಿನಗಳಲ್ಲಿ ತಾಲೂಕು ಮಟ್ಟದಲ್ಲಿ ಏನು ಪಂಚಾಯತಿಗಳು ಬರ್ತವೆ, ಆ ಪಂಚಾಯತಿ ಪಂಚಾಯತಿಗೂ ಒಂದೊಂದು ಬಸ್ಗಳ ವ್ಯವಸ್ಥೆಯನ್ನ ಮಾಡಿ ಜನಗಳನ್ನ ಆ ಒಂದು ಜಾಗಕ್ಕೆ ಕರ್ಕೊಂಡೋಗಿ ಆ ನೀರು ಮತ್ತೆ ಅಲ್ಲಿನ ಜನಗಳನ್ನ ಭೇಟಿ ಮಾಡಿಸಿ ಎಲ್ಲ ನಿಮಗೆ ಒಂದು ಸಂಕ್ಷಿಪ್ತವಾದಂತಹ ಒಂದು ಪಿಕ್ಚರ್ನೇ ತೋರಿಸೋಕೆ ಮುಂದಾಗ್ತಾ ಇದ್ದಾರೆ. ನಿಮಗೆ ಸಾಧ್ಯವಾದ್ರೆ ಒಂದ್ ಒಂದು ಅಥವಾ ಎರಡು ಗಂಟೆಗಳ ಕಾಲಾವಕಾಶ ಮಾಡ್ಕೊಂಡು ಅಥವಾ ಒಂದು ದಿವಸನೇ ಹೋಗ್ಲಿ ಬಿಡ್ರಿ. ಒಂದು ಕುಟುಂಬಕ್ಕೆ ಒಂದು ತಾಲೂಕಿಗೆ ಒಳ್ಳೇದಾಗ್ತೈತೆ ಅನ್ನೋದಾದ್ರೆ ಒಂದು ದಿವಸ ರಜೆ ಹಾಕ್ಬಿಟ್ಟು ಹೋಗಿ ಏನ್ ತೊಂದರೆ ಆಗೋದಿಲ್ಲ, ಹೋಗ್ಬಿಟ್ಟು ನೋಡ್ಕೊಂಬನ್ನಿ, ನೀವೇ ನಿರ್ಧಾರ ಮಾಡಿ. ಶಾಸಕರು ಸರಿನಾ, ಪತ್ರಕರ್ತರು ಸರಿನಾ? ಶಾಸಕರು ಹೇಳ್ತಾ ಇದಾರಲ್ಲ ವೃಷಭಾವತಿ ನೀರನ್ನ ತುಂಬಾ ವಿಚಿತ್ರವಾಗಿ ತೋರಿಸ್ತಾ ಇದ್ದಾರೆ, ಜನಗಳಿಗೆ ಪ್ರೆಸೆಂಟೇಶನ್ ಮಾಡುವಂತಹ ರೀತಿ ತಪ್ಪು ಅಂತ ಹೇಳ್ತಾ ಇದಾರಲ್ಲ, ನೀವೇ ಹೋಗಿ ನೀವೇ ಹೋಗಿ ನೋಡ್ಕೊಂಡ್ ಬನ್ನಿ. ಹೋಗಿ ನೋಡ್ಕೊಂಡು ಬಂದಂತ ನಂತರದ ದಿನಗಳಲ್ಲಿ ನೀವೇ ತೀರ್ಮಾನ ಮಾಡಿ. ಇವತ್ತಿನ ಮಾಧ್ಯಮಗಳಲ್ಲಿ ವೃಷಭಾವತಿ ನೀರು ಬೇಡ ಅಂತ ಯಾರೆಲ್ಲ ಮಾತಾಡ್ತಾ ಇದ್ದಾರೆ ಅವರು ಸರಿನಾ, ಅಥವಾ ನಾನು ವೃಷಭಾವತಿ ನೀರನ್ನ ತಂದೇ ತರ್ತೀನಿ, ಯಾರು ಏನ್ ಮಾಡ್ಕೊಂತಾರ ಮಾಡ್ಕೊಳ್ಳಿ ಅಂತ ಹಠ ಹಿಡಿದಿರಲ್ಲ ಶಾಸಕರು ಸರಿನಾ ಅನ್ನೋದು ತೀರ್ಮಾನ ಮಾಡಿ. ನಾನು ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮ ನೋಡ್ತಾ ಇರೋಂಥ ಎಲ್ಲ ವೀಕ್ಷಕರಲ್ಲಿ, ಮುಖ್ಯವಾಗಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರಲ್ಲಿ ಕೇಳ್ಕೊತಾ ಇದ್ದೀನಿ, ಮನವಿಯನ್ನ ಮಾಡ್ಕೋತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ತಾವು ವೇದಿಕೆಯ ಮೇಲೆ ನಿಂತು ಪತ್ರಕರ್ತರ ವಿರುದ್ಧವಾಗಿ ಅಥವಾ ಪತ್ರಕರ್ತರ ಟೀಕೆ ಮಾಡುವಂತ ಕೆಲಸ ಮುಂದಿನ ದಿನಗಳಲ್ಲಿ ಮತ್ತೇನಾದ್ರೂ ಆದ್ರೆ ನಾವು ಇದೇ ರೀತಿ ಉತ್ತರ ಕೊಡೋಕೆ ರೆಡಿ ಇದ್ದೀವಿ. ನೀವು ಮೈಕ್ ಹಿಡ್ಕೊಂಡು ಸಾರ್ವಜನಿಕರ ಮುಂದೆ ಇನ್ನೊಬ್ರು ಪತ್ರಕರ್ತರನ್ನ ತೇಜೋವಧೆ ಮಾಡ್ತೀರಾ, ನಿಮ್ಮ ಪರವಾಗಿ ಯಾರಾದ್ರೂ ಕೆಲಸ ಮಾಡಿದ್ರೆ ಅಂತಹ ಪತ್ರಕರ್ತರನ್ನ ತಾವು ಹೊಗಳ್ತೀರಾ, ಬೇರೆಯವ್ರನ್ನ ತೆಗಳ್ತೀರಾ ಅನ್ನೋದಾದ್ರೆ ನಾವು ಸಾರ್ವಜನಿಕರ ಮುಂದೆ ಬಂದು ನಮ್ಮ ಕ್ಯಾಮ್ರಾ ಮುಂದೆ ಕೂತು ಸಾರ್ವಜನಿಕರ ಮುಂದೆ ನಿಮ್ಮ ವಿಚಾರಗಳನ್ನ ಮಾತಾಡೋದಕ್ಕೆ ನಮ್ಮ ಹತ್ರ ಒಂದು ತಾಕತ್ತಿದೆ ಸ್ವಾಮಿ. ನಾವು ಯಾರಿಗೂ ಹೆದರೋದಿಲ್ಲ, ಹೆದರ್ಕೊಂಡು ಜೀವನ ಮಾಡುವಂತ ಅನಿವಾರ್ಯತೆ ಅವಶ್ಯಕತೆ ನಮಗೆ ಇಲ್ಲಿಲ್ಲ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನ ಕಾನೂನಿನ ಮೇಲೆ ನಂಬಿಕೆ ಇದೆ. ನಾವು ಆ ಕಾನೂನಿನ ಅಡಿಯಲ್ಲಿ, ಕಾನೂನಿನ ಚೌಕಟ್ಟಿನಲ್ಲಿ ಏನ್ ಮಾಡ್ಬೇಕು ನಾವು ಅದನ್ನ ಮಾಡ್ತೀವಿ. ನೀವು ಇದೇ ರೀತಿ ದ್ವೇಷದ ರಾಜಕಾರಣ ಮಾಡ್ಕೊಂಡು ಇನ್ನೊಬ್ರನ್ನ ತೇಜೋವಧೆ ಮಾಡ್ಕೊಂಡು ಟೀಕೆ ಮಾಡ್ಕೊಂಡೆ ಜೀವನ ಸಾಗಿಸ್ತೀನಿ ಅನ್ನೋದಾದ್ರೆ ಮಾಡಿ, ನಾವು ಅದಕ್ಕೆ ರೆಡಿ ಇದೀವಿ. ನಾವು ಏನ್ ಪ್ರಿಪ್ರೇಷನ್ ಮಾಡ್ಕೋಬೇಕು, ನಾವು ಏನ್ ನಿಮಗೆ ಕೌಂಟರ್ ಕೊಡ್ಬೇಕು, ಮಾತಾಡಬೇಕು, ಹೋರಾಟವನ್ನ ಮಾಡ್ಬೇಕು, ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.